ಪ್ರತಿನಿತ್ಯ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ನಡೆಯುತ್ತಿದ್ದರೆ ಅಂತಹ ಮನೆಯಲ್ಲಿ daiva bala ಇರುತ್ತದೆ. ಈ daiva bala ಮನೆಯಲ್ಲಿ ಇದ್ದರೆ ಹಾಗೇನೆ ನಾವು ಮಾಡುವ ಪೂಜೆಗೆ ಫಲಸಿದ್ಧಿಯಾಗುವುದಾದರೆ ಕೆಲವೊಂದು ಸೂಚನೆಗಳು ಮನೆಯಲ್ಲಿ ಕಾಣಿಸಿಕೊಳ್ಳುತ್ತವೆ. ಆಗ ದೇವತೆಗಳು ಮನೆಯಲ್ಲಿ ನೆಲೆಸಿದ್ದಾರೆ ಅಂತ ಅರ್ಥ, ಹಾಗೂ ಅವರ ಆಶೀರ್ವಾದ ಮನೆಯಲ್ಲಿ ಇದೆ ಎಂದು ಅರ್ಥ. daiva bala ಇರುವ ಮನೆಯ ಲಕ್ಷಣಗಳು: ನಾವು ಮಾಡುವ ಪೂಜೆಯಿಂದ ದೇವರು ಸಂತೃಪ್ತನಾಗಿ ಮನೆಯಲ್ಲಿ ಶಾಂತಿ ನೆಲೆಸುವಂತೆ ಮಾಡುತ್ತಾನೆ. ಮನೆಯಲ್ಲಿರುವ ಎಲ್ಲರೂ ನೆಮ್ಮದಿಯಿಂದ ಇರುತ್ತಾರೆ, ಒಳ್ಳೆಯ ಮಾತುಗಳನ್ನು ಆಡುತ್ತಾರೆ, ಕೆಟ್ಟ ವಿಚಾರಗಳ ಬಗ್ಗೆ, ಬೇರೆಯವರ ವಿಚಾರಗಳ ಬಗ್ಗೆ ಮಾತನಾಡುವುದಿಲ್ಲ. ಯಾರೇ ಮನೆಗೆ ಬಂದರೂ ಅವರಿಗೆ ಒಳ್ಳೆಯ ಪ್ರೀತಿ, ಸತ್ಕಾರ, ಆಗಮನ ಸಿಗುತ್ತದೆ. ಹೊರಗಡೆಯಿಂದ ಬೇರೆಯವರು ಮನೆಗೆ ಬಂದರೆ ಅವರಿಗೆ ಆ ಮನೆಯಲ್ಲಿ ಶಾಂತಿ ಸಿಗುತ್ತದೆ. daiva bala ಇರುವ ಮನೆಯಲ್ಲಿ ಯಾವುದೇ ಅಡುಗೆಯನ್ನು ಮಾಡಿದರೂ ಅದು ರುಚಿಯಾಗಿರುತ್ತದೆ, ಪರಿಮಳಭರಿತವಾಗಿರುತ್ತದೆ. ಗುಬ್ಬಚ್ಚಿಗಳು ಮನೆಯ ಒಳಗೆ ಬರುತ್ತಾ ಇರುತ್ತದೆ. ಪ್ರಾಣಿ ಪಕ್ಷಿಗಳು ಮನೆಯ ಮುಂದೆ ಬಂದು ನಿಲ್ಲುತ್ತವೆ. ಅದರಲ್ಲೂ ಹಸು ಮನೆಯ ಮುಂದೆ ಪದೇ ಪದೇ ಬಂದು ಸಗಣಿ ಹಾಕಿದರೆ ತಾಯಿ ಲಕ್ಷ್ಮಿ ಆ ಮನೆಯಲ್ಲಿ ನೆಲೆಸಿದ್ದಾಳೆ ಎಂದು ಅರ್ಥ. ಮನೆಯಲ್ಲಿ ಜಗಳ ಆಗುವುದಿಲ್ಲ, ಕ್ಷಮಾಗುಣ ಹೆಚ್ಚಾಗಿರುತ್ತದೆ. ಮನೆಯ ಗೃಹಿಣಿ ಹೆಚ್ಚು ಉತ್ಸಾಹದಿಂದ ಇರುತ್ತಾಳೆ. ದೇವರಿಗೆ ಪೂಜೆ ಮಾಡಿದಾಗ ಹೂವುಗಳು ಬಲಭಾಗದಲ್ಲಿ ಬಿದ್ದರೆ ಅಂತಹ ಮನೆಯಲ್ಲಿ daiva bala ಇದೆ ಎಂದು ಅರ್ಥ. ದೇವರ ವಿಗ್ರಹಗಳು, ದೇವರ ಫೋಟೋದಲ್ಲಿ ದೇವರ ಮುಖಗಳು ಕಳೆಕಳೆಯಾಗಿ ಕಾಣಿಸುತ್ತಾ ಇದ್ದರೆ, ನಗುಮುಖದಿಂದ ಇದ್ದರೆ ಅಂತಹ ಮನೆಯಲ್ಲಿ ದೈವ ಕಳೆ ಇರುತ್ತದೆ. ದೇವರಿಗೆ ಹಚ್ಚಿದ ದೀಪ ಶಾಂತಿಯಿಂದ ಉರಿಯುತ್ತಾ ಇರುತ್ತದೆ. ಅರಿಶಿನ ಕುಂಕುಮ ಖಾಲಿಯಾಗುವುದಿಲ್ಲ. ಮನೆಯಲ್ಲಿ ದವಸ ಧಾನ್ಯಗಳು ಎಂದಿಗೂ ಖಾಲಿಯಾಗುವುದಿಲ್ಲ. ಖಾಲಿಯಾಗುವುದಕ್ಕಿಂತ ಮುಂಚೆನೇ ಆ ವಸ್ತುಗಳು ಮನೆಗೆ ಬರುತ್ತವೆ, ಪೂರ್ತಿಯಾಗಿ ಎಂದಿಗೂ ಖಾಲಿಯಾಗುವುದಿಲ್ಲ. ತುಳಸಿ ಗಿಡ ಚೆನ್ನಾಗಿ ಹಸಿರಾಗಿ ಬೆಳೆಯುತ್ತಾ ಇರುತ್ತದೆ. daiva bala ಇರುವ ಮನೆಯಲ್ಲಿ ಗೃಹಿಣಿ ಮುಖದಲ್ಲಿ ಸದಾಕಾಲ ಮಂದಹಾಸ ಇರುತ್ತದೆ. ಮನೆಯಲ್ಲಿರುವ ಎಲ್ಲರಿಗೂ ಕೂಡ ಆರೋಗ್ಯ ಭಾಗ್ಯ ಇರುತ್ತದೆ. ನಿಮ್ಮ ಮನೆಯಲ್ಲಿ ಈ ಸೂಚನೆಗಳು ಕಾಣಿಸಿದರೆ ದೇವತೆಗಳು ನಿಮ್ಮ ಮನೆಯಲ್ಲಿ ನೆಲೆಸಿದ್ದಾರೆ ಎಂದು ಅರ್ಥ. daiva bala ಇರುವ ಮನೆಯಲ್ಲಿ ಖಂಡಿತವಾಗಿಯೂ ಈ ಲಕ್ಷಣಗಳು ಕಾಣಿಸುತ್ತವೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ please like, comment and subscribe ಮಾಡಿ. ಧನ್ಯವಾದಗಳು.